ದೂಧಗಂಗಾ-ವೇದಗಂಗಾ ನದಿ ತೀರದಲ್ಲಿ ಪ್ರವಾಹ ಭೀತಿ. ಬೇಡ್ಕಿಹಾಳದಲ್ಲಿ ಶೌರ್ಯ ಘಟಕದಿಂದ ನದಿ ಗ್ರಾಮಸ್ಥರಿಗೆ ಮಾಹಿತಿ. ಧರ್ಮಸ್ಥಳ ಯೋಜನೆಯ ನಿಪ್ಪಾಣಿ ಯೋಜನಾ ಕಚೇರಿ ವ್ಯಾಪ್ತಿಯ ಬೇಡ್ಕಿಹಾಳ್ ವಲಯದಲ್ಲಿ ಬೇಡ್ಕಿಹಾಳ್ ಶೌರ್ಯ ಘಟಕದಿಂದ ಗ್ರಾಮದ ದೂಧಗಂಗಾ ನದಿ ಪ್ರವಾಹಕ್ಕೆ ಒಳಗಾಗುವ ಸಂಭಾವನೆ ಇರುವ ಸಂಗಾನೆ ತೋಟ ಹಾಗೂ ನಿಂಬಾಳ್ಕರ್ ತೋಟದಲ್ಲಿ ವಾಸಿಸುತ್ತಿರುವ ಕುಟುಂಬದ ಸದಸ್ಯರನ್ನು ಸಂಪರ್ಕಿಸಿ ಪ್ರವಾಹ ಕುರಿತು ಮುನ್ನೆಚ್ಚರಿಕೆ ವಹಿಸುವಂತೆ ಮನವಿ ಮಾಡಲಾಯಿತು. ಈ ಕುರಿತು ಶೌರ್ಯ ಘಟಕದ ವತಿಯಿಂದ ಪ್ರವಾಹ ಸಂಕಟ ಸಮಯದಲ್ಲಿ ಟ್ವೆಂಟಿ ಫೋರ್ ಇಂಟು ಸೆವೆನ್ ನಾವು ತಮಗೆ ಸಹಾಯ ಸಹಕಾರ ಮಾಡಲು ಸದಾ ಸಿದ್ಧರಿದ್ದೇವೆ ಎನ್ನುವ ಮಾಹಿತಿಯನ್ನು ನೀಡಲಾಯಿತು. ಈ ಸಂದರ್ಭದಲ್ಲಿ ಘಟಕದ ಸ್ವಯಂ ಸೇವಕರಾದ ಬಾಳಾಸಾಹೇಬ್ ಸಿಂಧಿ, ಶ್ರೀದೇವಿ ಚೌಗ್ಲೆ, ಬಜರಂಗ್ ಬಲಿ ಪೂಜಾರಿ, ಅಕ್ಷಯ್ ನಾರೆ, ಪರಶುರಾಮ್ ದೇಸಾಯಿ, ರಾಜು ನಾಯಿಕ್, ವಿಠಲ್ ಸಂಗಾನೆ, ಪ್ರವೀಣ್ ಚೌಗ್ಲೆ, ಪ್ರಕಾಶ್ ಬಂಗೇಮಾಳಿ, ಭಗವಂತ್ ದೇಸಾಯಿ, ರೂಪಾಲಿ ಚೌಗ್ಲೆ, ವಿಠಲ್ ಮಾಳಿ, ಹರೀಶ್ ಶಿಂದೆ, ಸುರೇಶ್ ಸುತಾರ್, ಶಬ್ಬೀರ್, ಸಂದೀಪ್ ಡಂಗ್, ಸುರೇಶ್ ಡೋಮ್ನೆ, ಸಂತೋಷ್ ದೇಸಾಯಿ, ರಾಜಶೇಖರ್ ಕೊಡದವರ್, ಕುಮಾರ್ ಭುಯಿ ಉಪಸ್ಥಿತರಿದ್ದರು. ಪಂಚ್ ನ್ಯೂಸ್ಗಾಗಿ ಬೇಡ್ಕಿಹಾಳದಿಂದ ಕೃಷ್ಣ ಅರ್ಗೆ.